Chikkamagaluru ನಲ್ಲಿ ಹೆಚ್ಚಾಗ್ತಲೇ ಇದೆ ಮಳೆಯ ಅವಾಂತರ. ಮೈದುಂಬಿ ಹರಿತಾ ಇರುವಂತಹ ನಾಡಿನ ಜೀವನದಿಗಳು. ಘಟ್ಟ ಪ್ರದೇಶದಲ್ಲಿ ಮುಂದುವರೆದಿದೆ ವರುಣನ ಆರ್ಭಟ. ಶೃಂಗೇರಿ ಕಳಸಾ ತಾಲೂಕಿನ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಘಟ್ಟ ಪ್ರದೇಶದ ಮಳೆಯಿಂದ ತುಂಗಭದ್ರಾ ನದಿಗಳಿಗೆ ಭಾರೀ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದ ಇರುವಂತೆ ಜಿಲ್ಲಾಡಳಿತ ಕೂಡ ಸೂಚನೆಯನ್ನ ಕೊಟ್ಟಿದೆ. ನದಿ ಪಾತ್ರದ ಹೊಲಗದ್ದೆ ತೋಟಗಳಿಗೆ ಹೋಗೋರಿಗೆ ಜಿಲ್ಲಾಡಳಿತ ಸೂಚನೆಯನ್ನ ಕೂಡ ಕೊಟ್ಟಿದೆ, ಯಾರು ಕೂಡ ಹೋಗಬೇಡಿ ಅಂತ ಹೇಳಿ. ಮತ್ತೆ ದನಕರುಗಳಿಗೆ ನೀರುಣಿಸೋದಕ್ಕೆ, ಬಟ್ಟೆ ತೊಳೆಯೋದಕ್ಕೆ ಯಾರು ಕೂಡ ಹೋಗಬೇಡಿ ನದಿ ಪಾತ್ರಕ್ಕೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ತಗ್ಗು ಪ್ರದೇಶದಲ್ಲಿ ವಾಸವಿರುವಂತಹ ಜನರಿಗೂ ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಲಾಗಿದೆ. ಮಲೆನಾಡಿನಲ್ಲಿ ಬಿಟ್ಟು ಬಿಟ್ಟು ಮಳೆರಾಯ ಸುರಿತಾನೇ ಇದ್ದಾನೆ. ಚಿಕ್ಕಮಗಳೂರು ಜಿಲ್ಲೆ ಮಲೆನಾಡು ಭಾಗದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಸೊ ಹಾಗಾಗಿ ಯಾರೂ ಕೂಡ ನದಿ ತೀರಕ್ಕೆ ಹೋಗಬೇಡಿ, ಮತ್ತೆ ಹೊಲ ಗದ್ದೆಗಳಿಗೆ ಕೆಲಸ ಕಾರ್ಯಗಳಿಗೆ ಹೋಗಬೇಡಿ ಅಂತ ಹೇಳಿ ಸೂಚನೆಯನ್ನ ಕೂಡ ಜಿಲ್ಲಾಡಳಿತ ಕೊಡ್ತಾ ಇದೆ. ಇದರ ಜೊತೆ ಜೊತೆಗೆ ದನಕರುಗಳಿಗೆ ನೀರು ಉಣಿಸೋದಕ್ಕೆ ಹೋಗೋದು, ಕಾಲ್ಜಾರಿ ಬೀಳುವಂತಹ ಪ್ರಕರಣಗಳು ದಾಖಲಾಗೋದು, ಅಥವಾ ಈ ದನಕರುಗಳೇ ಈ ನೀರಿನಲ್ಲಿ ಏನು ಹೋಗ್ಬಿಡೋದು, ಈ ರೀತಿಯಾದಂತಹ ಘಟನೆಗಳು ಕೂಡ ಸಾಕಷ್ಟು ಜರುಗಿವೆ ಈ ಹಿಂದೆ. ಸೊ ಹಾಗಾಗಿ ಜಿಲ್ಲಾಡಳಿತ ಕೂಡ ಹೇಳ್ತಾ ಇದೆ, ಯಾರೂ ಕೂಡ ಸುಖ ಸುಮ್ಮನೆ ಹೊರಗಡೆ ಬರಬೇಡಿ, ಮತ್ತೆ ನದಿ ಪಾತ್ರದಲ್ಲಿ ಇರುವಂತಹ ಜನರಿಗೂ ಕೂಡ ಬೇರೆ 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 ಕಡೆ ಸ್ಥಳಾಂತರ ಕೂಡ ಆಗೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದೆ. ಮತ್ತೆ ಗಂಜಿ ಕೇಂದ್ರಗಳನ್ನ ಈಗಾಗಲೇ ಏನು ತೆರೆಯಲಾಗಿದೆಯಲ್ಲ ಅಲ್ಲಿಗೆ ಸ್ಥಳಾಂತರ ಆಗಿ ಅಂತ ಕೂಡ ಹೇಳ್ತಾ ಇದೆ. ದನಕರುಗಳಿಗೆ ನೀರು ಉಣಿಸೋದಕ್ಕೆ ಅಂತ ಹೋಗಿ ಯಾವುದೇ ರೀತಿಯಾದಂತಹ ಅವಘಡಗಳಿಗೆ ನೀವು ಕಾರಣ ಆಗಬೇಡಿ, ಮನೆ ಹತ್ರನೇ ಇರಿ, ಮನೇಲೇ ಸ್ವಲ್ಪ ಬಕೆಟಲ್ಲಿ ನೀರು ಉಣಿಸ್ಕೊಳ್ಳಿ ದನಕರುಗಳಿಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ಮೇವು ತರೋದಕ್ಕೆ ಹೋಗೋದು, ಹೊಲಗದ್ದೆಗಳಲ್ಲಿ ಸಿಕ್ಕಾಕೊಳ್ಳೋದು ಅಥವಾ ಕೊಚ್ಕೊಂಡು ಹೋಗೋದು, ಈ ರೀತಿಯಾದಂತಹ ಘಟನೆಗಳಾಗಿದೆ ಈ ಹಿಂದೆ. ಸೊ ಹಾಗಾಗಿ ಈ ಬಾರಿ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಜಿಲ್ಲಾಡಳಿತ. ಸೊ ಗಂಜಿ ಕೇಂದ್ರಗಳಿಗೆ ಶಿಫ್ಟ್ ಆಗೋದಕ್ಕೂ ಕೂಡ ಸೂಚನೆಯನ್ನು ಕೂಡ ಕೊಡ್ತಾ ಇದೆ.